ತಿಂಗಳು ತಿಂಗಳು ತಿಂಗಳಿಗೂ ಹೆಚ್ಚುತ್ತಾ ಇದೆ. ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಬೀಗಿ ಬೀಗಿ ಹೇಳ್ತೀರಿ. ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಆ ಒಂದು ಕುಟುಂಬದಿಂದ ಬೆಲೆ ಏರಿಕೆ ಎಲ್ಲವನ್ನೂ ಮಾಡಿ ಎರಡು ಸಾವಿರ ರೂಪಾಯಿ ಕೊಟ್ಟಂಗೆ ಮಾಡ್ತೀರಿ, ಇಪ್ಪತ್ತು ಸಾವಿರ ರೂಪಾಯಿ ದರೋಡೆ ಮಾಡ್ತೀರಿ. ಇದು ಕಾಂಗ್ರೆಸ್ ಸರ್ಕಾರದ ನೀತಿ. ಇಂತಹ ಪರಿಸ್ಥಿತಿ ಇದೆ ಇವತ್ತು. ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತ ಎರಡು ಸಾವಿರ ಕೋಟಿ ಇಟ್ಟಿದ್ದೇವೆ ಅವರ ಏಳಿಗೆಗಾಗಿ ಬಜೆಟ್ ಅಲ್ಲಿ ಅಂತ ತೋರಿಸಿದ್ದೀವಿ. ನನಗೆ ಇಲ್ಲಿನ ಉಸ್ತುವಾರಿ ಸಚಿವರು ಮತ್ತೆ ಇಲ್ಲಿ ಎಂ ಪಿ ಇವರು ನನಗೆ ಲೆಕ್ಕ ಕೊಡಬೇಕು. ಏನು ಅಂದ್ರೆ ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಈ ಹಿಂದುಳಿದ ಚಾಮರಾಜನಗರ ಜಿಲ್ಲೆಗೆ ನಲವತ್ತೆರಡು ಸಾವಿರ ಕೋಟಿಯಲ್ಲಿ ಎಷ್ಟು ಬಂದಿದೆ ಅನ್ನೋ ನಂಬಿಕೆ ಮೇಲೆ ಸುಮ್ಮನಿರ್ತಾರೆ. ಮೂರ್ನಾಲ್ಕು ತಿಂಗಳಾದ್ಮೇಲೆ ಇನ್ನೊಂದು ತಿಂಗಳಿಗೆ ಕೊಟ್ರೆ ಓ ಮತ್ತೆ ಬರ್ತದೆ ಅನ್ಕೊಳ್ತಾರೆ ಅಷ್ಟೇ. ಅದರ ಮಧ್ಯದ ಏನಾಯ್ತು? It is a question mark. ಇದುವರೆಗೂ ಸರಿಯಾಗಿ ತಲುಪಿಲ್ಲ. ಇದು ಗ್ಯಾರಂಟಿಗಳ ಪರಿಸ್ಥಿತಿ ಹೀಗಾಯಿತು. ಎರಡನೇದು ಭ್ರಷ್ಟಾಚಾರ. ಇವತ್ತು ಭ್ರಷ್ಟಾಚಾರ ಅನ್ನೋದು ಮಿತಿ ಮೀರಿ ಹೋಗಿದೆ ಈ ಸರ್ಕಾರದಲ್ಲಿ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೇಲೂ ಕೂಡ ಆಪಾದನೆ ಮಾಡಿದ್ರು, ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಸರ್ಕಾರದ್ದು. ಅದನ್ನ ಕೆಲವು ಆಫೀಸರ್ಗಳಿಗೆ ಕೊಟ್ಟರು, ದಯವಿಟ್ಟು ಇದನ್ನು ಎನ್ಕ್ವೈರಿ ಮಾಡಿ ಅಂತ. ಪುರಾವೆ ಇಲ್ಲ ಅಂತ ಅವ್ರು ಕೈ ಬಿಟ್ಟರು.